ಗೆಳೆಯರೇ, ಇದು Hyundai i twenty vehicles second hand ಸೇಲ್ಗಿದೆ. Single owner ಗಾಡಿ ಐತಿ. ಕೆ ಮೂವತ್ತು ಪಾಸಿಂಗ್ ಐತಿ. ಎರಡು ಸಾವಿರದ ಹನ್ನೆರಡು ಮಾಡಲ್ ಐತಿ. ಗಾಡಿ ರನ್ನಿಂಗ್ ನೋಡೋದಾದ್ರೆ ಬರೀ ಅರವತ್ತೊಂಬತ್ತು ಸಾವಿರ ಕಿಲೋಮೀಟರ್ ಗಾಡಿ ರನ್ನಿಂಗ್ ಆಗೈತಿ. ಇದು ಪೆಟ್ರೋಲ್ ಇಂಜನ್ ಗೆಳೆಯರೇ, Hyundai i twenty. ಮತ್ತು ಸೋನಿ ಮ್ಯೂಸಿಕ್ ಸಿಸ್ಟಮ್ ಐತಿ, ಚಿಲ್ಡ್ ಎ ಸಿ ಐತಿ, ಪವರ್ ಸ್ಟೇರಿಂಗ್ ಬರ್ತೈತಿ, ಪವರ್ ವಿಂಡೋ ಬರ್ತಾವ. ಟೋಟಲಾಗಿ ಹೇಳ್ಬೇಕಾದ್ರೆ ಗಾಡಿ ಒರಿಜಿನಲ್ ಐತಿ. ನೋ ಆಕ್ಸಿಡೆಂಟ, ನೋ ರಿಪ್ಲೇಸ್ಮೆಂಟ್ ಅಂತ ಹೇಳ್ಯಾರ ಗೆಳೆಯರೇ. ನಿಮ್ಗೆ ಇಷ್ಟ ಆದ್ರೆ ಆಗ್ಬೋದು, Hyundai I twenty car ಖರೀದಿ ಮಾಡಬಹುದು. ಹಾಗೆ ನಮ್ಮ Preetham Vehicles YouTube channel video ಯಾರು ಹೊಸಬರು ನೋಡ್ತಾ ಇದ್ದರೆ ದಯವಿಟ್ಟು ವಿಡಿಯೋ ಪೂರ್ತಿ ನೋಡಿರಿ, ಆಮೇಲೆ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಇದೇ ರೀತಿ ನಿಮಗೆ ಭೀ ಇಂಥವ ಸೆಕೆಂಡ್ ಹ್ಯಾಂಡ್ ವೆಹಿಕಲ್ಸ್ ಕೊಡುವುದು ಅಂದ್ರೆ ನಮ್ಮ ನಂಬರ್ಗೆ ಅದ್ರ ಫೋಟೋ ಮತ್ತು ಮಾಹಿತಿ ಕಳಿಸ್ರಿ. ಇದೇ ಥರ ಎಡಿಟಿಂಗ್ ಮಾಡಿ ಯೂಟ್ಯೂಬ್ನಾಗ ಫ್ರೀದಾಗ ವಿಡಿಯೋ ಅಪ್ಲೋಡ್ ಮಾಡಿ ಕೊಡ್ತೀವಿ. ಈ Hyundai i twenty ಬಗ್ಗೆ ಇನ್ನೂ ಹೆಚ್ಚಿನ ಮಾಹಿತಿ ಬೇಕಾತಂದ್ರೆ ಏಜೆಂಟ್ರದ ಮೊಬೈಲ್ ನಂಬರ್ ಹಾಕಿರ್ತೀವಿ, ಫೋನ್ ಹಚ್ಚಿ ಕೇಳ್ಬೋದು. ಟೈಮ್ ಪಾಸ್ಗೋಸ್ಕರ ಫೋನ್ ಮಾಡಬೇಡಿ, ಕಾರು ಖರೀದಿ ಮಾಡೋರಿದ್ರೆ ಅಷ್ಟೇ ಫೋನ್ ಹಚ್ಚಿರಿ ಅಂತ ಹೇಳ್ಯಾರ ಏಜೆಂಟ್ರ. ನೀವು ಕೂಡ ಹಾಗೆ ಮಾಡಿ ಗೆಳೆಯರ. ಸಿಂಗಲ್ ಓನರ್ ವೆಹಿಕಲ್ಸ್ ಐತಿ, ಎರಡು ಸಾವಿರದ ಹನ್ನೆರಡು ಮಾಡಲ್ ಐತಿ, ಆಲ್ ಪೇಪರ್ಸ್ ರನ್ನಿಂಗ್ ಇದಾವೆ ಅಂತ ಹೇಳ್ಯಾರ. ಅರವತ್ತೊಂಬತ್ತು ಸಾವಿರ ಕಿಲೋಮೀಟ್ರ್ ಗಾಡಿ ರನ್ನಿಂಗ್ ಐತಿ. ಪೆಟ್ರೋಲ್ ಇಂಜನ, ಕೆ ಮೂವತ್ತು ಪಾಸಿಂಗ, ಸೋನಿ ಕಂಪ್ನಿ ಮ್ಯೂಸಿಕ್ ಸಿಸ್ಟಮ್ ಐತಿ, ಚಿಲ್ಡ್ ಎ ಸಿ ಐತಿ, ಪವರ್ ಸ್ಟೇರಿಂಗ್ ಐತಿ, ಪವರ್ ವಿಂಡೋ ಅದಾವ. ನೋ ಆಕ್ಸಿಡೆಂಟ, ನೋ ರಿಪ್ಲೇಸ್ಮೆಂಟ್ ಅಂತ ಹೇಳ್ಯಾರ. ರೇಟ ಅಥವಾ ಇದ್ರದ ರೇಟ್ ಹೇಳ್ಯಾರಪ್ಪ ಅಂದ್ರೆ ಬರೀ ಮೂರು ಲಕ್ಷದ ಹತ್ತು ಸಾವಿರ ರೂಪಾಯಿ ಹೇಳ್ಯಾರ. ಸ್ವಲ್ಪ ಸ್ಮಾಲ್ ನೆಗೋಷಿಯಬಲ್ ಆಕೈತಿ. ಇಷ್ಟ ಆಯ್ತಂದ್ರೆ ವೆಹಿಕಲ್ಸ್ ಖರೀದಿ.